ಯಾಕೆ ನಾನು ನಾಲ್ಕನೇ ಸಲ ಬಂದಿದ್ದೀನಿ ಅಂದರೆ ಸ್ವಲ್ಪ ಸ್ವಾರ್ಥ ಇದೆ. ಎಲ್ಲ ಡಿಸ್ಟಿಕ್ಕಲ್ಲೂ ಎಲ್ಲ ತಾಲೂಕು ಹೋಗೋಕ್ಕಾಗಲ್ಲ ನನ್ನಿಂದ. ನೂರ ಎಪ್ಪತ್ತಾರು ತಾಲೂಕು ಆಗಿದೆ.
ಒಂದು ಡಿಸ್ಟಿಕ್
ಹಾಂ, ನಾನು ಏಳು ಏಳು ಕೋಟಿ ಕನ್ನಡಿಗರಿದ್ದಾರೆ, ಎಲ್ಲಿ ಹೋಗೋಕ್ಕಾಗುತ್ತೆ ನಾನು? ಇದು ನನ್ನ ಡಿಸ್ಟಿಕ್ ಆಗಿರೋದ್ರಿಂದ ಫಸ್ಟ್ ನಮ್ಮನೆ, ಅದು ನನಗೆ ಬೇರೆಯವ್ರು ಕೊಟ್ಟಿದ್ದು, ಇದನ್ನು ಗಲಾಟೆ ಮಾಡಿ ನಮ್ಮ ಸಾಹೇಬ್ರ ಹತ್ರ ನಾನು ತಗೊಂಡು, ಸರ್ ನನ್ನ ಮನೆ ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್, ನಮ್ಮ ಮನೆ ಕ್ಲೀನ್ ಆದರೆ ಬೇರೆ ಮನೆ ಕ್ಲೀನ್ ಮಾಡ್ಬೋದು ನಾನು. ಫಸ್ಟ್ ನಮ್ಮ ಡಿಸ್ಟಿಕ್ಟು, ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕು ನಾನು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬರೀ ತಾಲೂಕಲ್ಲ, ಒಂದು ರೌಂಡ್ ತಾಲೂಕು ಆದಮೇಲೆ ಮತ್ತೆ ಪಂಚಾಯತ್ ಆಫೀಸಿಗೆ ನುಗ್ತೀನಿ. ಎಲ್ಲೆಲ್ಲಿ ನುಗ್ತೀನಿ ನನಗೆ ಗೊತ್ತಿಲ್ಲ. ಬೆಂಗಳೂರಿಂದ one and half two hours ಅಲ್ಲ, ಯಾವಾಗ ಫ್ರೀ ಸಿಕ್ಕರೆ ಯಾವಾಗ ನುಗ್ತೀನಿ. ಮ್ಯಾಕ್ಸಿಮಮ್ ಕೋಲಾರ ಡಿಸ್ಟಿಕ್ ಕ್ಲೀನ್ ಮಾಡಬೇಕು ಅಂತ ಹಠ ಹಿಡ್ದಿದ್ದೀನಿ. ಅದಕ್ಕೆಲ್ಲ ನೀವು ಸಹಾಯ ಮಾಡ್ಬೇಕು ನನಗೆ. ಒಂದು ಎಲ್ಲೋ ಒಂದು ಕಡೆ ಈ ಭೂಮಿಯಲ್ಲಿ ಹುಟ್ಟಿದ್ದೀವಲ್ಲ, ಜನ್ಮಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಷ್ಯಸೆ ಅಂತ, ಎಲ್ಲೋದ್ರೂ ಸ್ವಲ್ಪ ನಮ್ಮ ಭೂಮಿಯಿಂದ ನಮ್ಮದು ಅಂತ. ಇಂಡಿಯಾ ನಮ್ಮದು, ಕರ್ನಾಟಕ ನಮ್ಮದು, ಆದ್ರೆ ಲಾಸ್ಟ್ ಬಂದ ನಮ್ಮೂರು ಅಂತ.
ಕೋಲಾರ ನಮ್ಮ ಮನೆ.
ನಮ್ಮ ಮನೆ ಹುಟ್ಟು ಬೆಳೆದಿದ್ದೀನಿ, ಕೋಲಾರ ಓದಿದ್ದೀನಿ ನಾನು. ಇಲ್ಲೆಲ್ಲ ಓಡಾ ಮಾಲೂರೆಲ್ಲ ಓಡಾಡ ಮಾಲೂರು ಕೋರ್ಟ್ಗೆಲ್ಲ ಬರ್ತಾ ಇದ್ದೆ ನಾನು ಲಾಯರ್ ಆಗಿದ್ದಾಗ, ನೋಡಿದ್ದೀನಿ.
ಅಧಿಕಾರಿ
ಆ ಅಧಿಕಾರಿಗಳು ಹೆಡ್ ಕ್ವಾರ್ಟರ್ಸ್ ಇಲ್ಲ ಅಂತ ಡಿ ಸಿಗೆ ಹೇಳಿದ್ದೀನಿ, ಹೆಡ್ ಕ್ವಾರ್ಟರ್ಲ್ಲಿ ಇರಬೇಕು ಅಂತ ಆರ್ಡರ್ ಮಾಡ್ಸಿದ್ದೀನಿ. ಡಿ ಎಚ್ ಅವ್ರಿಗೆ ನಿಮ್ಮ ಏನು ಫೇಕ್ ಡಾಕ್ಟರ್ಸ್ ಎಲ್ಲ ಪತ್ತೆ ಮಾಡ್ತಾಯಿದ್ದೀವಿ.
ಫೇಕ್ ಡಾಕ್ಟರ್ಸು ಮತ್ತು
ಅಲ್ಲಿ ಸುಳ್ಳು ಸುಳ್ಳು ಎಕ್ಸ್ಪೈರಿ ಮೆಡಿಸಿನ್ಸ್ ಕೊಡೋಂಗಿಲ್ಲ, ಫೇಕ್ ಇವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳೋಂಗಿಲ್ಲ. ಆಮೇಲೆ ಅವರು ಎಲ್ಲಿಗೂ ಆಚೆ ಪಬ್ಲಿಕ್ಕಲ್ಲಿ ಪಬ್ಲಿಕ್ ಆಸ್ಪತ್ರೆಗೆ ಬಂದಾಗ, ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಾಗ ಪೇಷಂಟ್ಸ್ಗೆ ಕ್ಲಿನಿಕ್ಕಿಗೆ ಬರ್ಕೊಡ್ಬಾರ್ದು, ಎಲ್ಲ ಅವರೇ ಕೊಡಬೇಕು ಅಂತ ಸರ್ಕ್ಯುಲರ್ ಮಾಡಿಸಿದ್ದೀನಿ. ನಿಮ್ಮ ಡಿ ಡಿ ಪಿ ಕರೆಸಿ ಅವರಿಂದ ಸರ್ಕ್ಯುಲರ್ ಮಾಡಿಸಿ ಮಕ್ಕಳಿಗೆಲ್ಲ ಊಟ ಟೈಮ್ ಟೈಮ್ ಕೊಡಬೇಕು ಅಂತ. ಮ್ಯಾಕ್ಸಿಮಮ್ ನಮ್ಮ ಡಿಸ್ಟಿಕ್ಕಲ್ಲಿ ಎಲ್ಲೆಲ್ಲಿ ನನ್ನ ಕೈಯಲ್ಲಿ ಏನಾಗುತ್ತೋ ಅದೆಲ್ಲ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಫುಡ್ ಸೇಫ್ಟಿ.
ಸ್ವಲ್ಪ ನಮ್ಮ ಜನ ಸಪೋರ್ಟ್ ಮಾಡಬೇಕು. ಮೊನ್ನೆ ಎ ಪಿ ಎಮ್ ಸಿ ನುಗ್ಗಿ ಬಂದಿದ್ದೆ, ಇವಾಗೆಲ್ಲ ಎ ಪಿ ಎಮ್ ಸಿ ಸ್ವಲ್ಪ ಭಾಳ ಒಂದು ಸಾಧಾರಣ ಬಂದುಬಿಟ್ಟಿದೆ.
ಈ ಫಸ್ಟ್ ಫಸ್ಟ್ ಇದ ಅಂತ ಓ ಫಸ್ಟ್ ಇದ ಅಂತ
ಡಿ ಸಿ ಅವರೆಲ್ಲ ಟೇಕನ್ ಪರ್ಸನಲ್ ಇಂಟ್ರೆಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದೇ ಡಿಪಾರ್ಟ್ಮೆಂಟ್ ರೆಡಿ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಆಫೀಸಲ್ಲಿ ಸ್ವಲ್ಪ ಏನೋ ಅವರು ಅಂದರೆ ಈ ಅಳೋ ನೆಂಟು ನನ್ನ ಹೆಂಡ್ತಿ ಬಂದಂಗೆ ನಾನು ಬರುತ್ತಾಳೆ ಬಿಡು, ಅಳೋ ನೆಂಟು ನನ್ನ ಹೆಂಡ್ತಿ ಬರ್ತಾಳೆ ಅನ್ನೋ ಆ ಥರ ಇಟ್ಕೊಂಡು ಧೋರಣೆ ಇದ್ದಾರೆ. ಸ್ವಲ್ಪ ನಮ್ಮ ಅಧಿಕಾರಿಗಳನ್ನ ನಾನು ಇಷ್ಟು ವಿನಂತಿ ಮಾಡ್ತೀನಿ, ನೆಟ್ಟು ಕೆಲಸ ಮಾಡಂಗಿದ್ರೆ ನಮ್ಮ ಡಿಸ್ಟಿಕಲ್ಲಿ ಇರಿ, ಇಲ್ಲ ದಯವಿಟ್ಟು ವಾಲಂಟಿಯರ್ ಬಿಟ್ಟು ಹೋಗ್ಬಿಡಿ. ನಾನಂತೂ ಬಿಡಲ್ಲ, ನಿಮ್ಮ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಯಾವಾಗ ಬರ್ತೀನೋ ಗೊತ್ತಿಲ್ಲ. ನಮ್ಮ ಸೋಕಾಗ್ತದೆ ನಾನು ಚೆನ್ನಾಗಿ ಬೇಕು ಅಂತ ಹೆಣ್ಮಕ್ಳು. ಆ ನೀವು ಹೇಳೋದು ನಾಲ್ಕನೇ ಸಲ ಬಂದಿದ್ರೆ ತಿಂಗಳಲ್ಲಿ ಅಂತ, ಅವ್ರು ಎಷ್ಟು ಬೇಕು ಅಂತಾರೆ, ರಾತ್ರಿ ಹನ್ನೊಂದು ಗಂಟೆ ಬಿಡಲ್ಲ, ಹನ್ನೊಂದು ಗಂಟೆ ಬಿಡಲ್ಲ, ಹೋಗ್ತಾನೆ ಇರ್ತೀವಿ. ಮುಳಬಾಗಿಲಲ್ಲಿ ಎಷ್ಟು ಮಾಡಿದ್ವಿ ದಿನ, ಮೊನ್ನೆ ಕೋಲಾರಲ್ಲಿ ಇಪ್ಪತ್ತೆರಡು
ನೀವೇ ಪೇಪರಲ್ಲೆಲ್ಲ ಹಾಕಿದ್ದು
ಏನು ತೊಂದರೆ ಕೊಡ್ತಾರೆ?
ನೋಡ, ಕ್ಯಾಪ್ ಇಟ್ಕೊಂಡ್ರೆ ಬಿಸಿಲಲ್ಲೇ.
ಇಪ್ಪತ್ತ್ಮೂರು ರೈಡ್ ಮಾಡಿದೆ, ಇಪ್ಪತ್ತೆರಡು ಸುಮೋಟ ಮಾಡಿದ್ದೀನಿ, ಎನ್ಕ್ವೈರಿ ನಡೆಸ್ತಾ ಇದ್ದೀನಿ. ಮುಳಬಾಗಿಲಲ್ಲಿ ಹದಿಮೂರು ಹದಿನಾಲ್ಕು ಹದಿನಾರು ಕೆ ಕೆ ಜಿ ಎಫಲ್ಲಿ ಎಷ್ಟು, ಕೆ ಜಿ ಎಫಲ್ಲಿ ಎಷ್ಟು, ಎಂಟು ಕೆ ಜಿ ಎಫಲ್ಲಿ ಮಾಡಿದ್ದೀನಿ.
ಹದಿನಾರು. ಎಂಟು ಸ್ವಾಮಿ.
ಇವಾಗ ಇಲ್ಲಿ ಎಷ್ಟಾಗುತ್ತೆ ನೋಡಿ, ಇನ್ನೂ ಸ್ವಲ್ಪ ಮಾಲೂರು ಒಳಗಡೆ ಹೋಗ್ಬೇಕು, ಮಾಲೂರು ಒಳಗಡೆ ಹೋಗ್ಬೇಕು.